ನಮ್ಮ ಸುಳ್ಯ ಜನತೆಗೆ ಏನು ಲಾಭ ಇದೆ?
ಮೊದಲನೇದಾಗಿ ಈ ಕಚೇರಿ ಉದ್ಘಾಟನೆ.
ದಲ್ಲಿ ವಿಧಾನಸಭಾ ಚುನಾವಣೆ ನಡೆದು ನಮ್ಮ ಎ ಐ ಸಿ ಸಿ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ.
ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಯ
Welcome back to Fayaz Mangalore YouTube channel. ನಾನಿವತ್ತು ಇರೋದು ಸುಳ್ಯ ತಾಲೂಕ್ ಪಂಚಾಯತ್ ಕಚೇರಿಯಲ್ಲಿ. ಸೊ ನಮ್ಮ ಜೊತೆ ಇದ್ದಾರೆ ಶಾಹುಲ್ ಹಮೀದ್ ಕುತ್ತಮೊಟ್ಟೆ, ಕರ್ನಾಟಕ ಸರ್ಕಾರ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು. ಸೊ ನಮಸ್ಕಾರ ಸರ್.
ನಮಸ್ಕಾರ.
ಆ, ಇವತ್ತು ಇದೊಂದು ಕಚೇರಿ ಉದ್ಘಾಟನೆ ಆಗಿದೆ. ಸೊ ಇವರ ಬಗ್ಗೆ ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಹಮೀದ್ ಶಾಹುಲ್ ಹಮೀದ್ ಕುತ್ತಮೊಟ್ಟೆ ಅವರ ಜೊತೆ ಕೇಳೋಣ. ಸರ್, ಏನಕ್ಕಾಗಿ ಇದೊಂದು ಕರ್ನಾಟಕ ಸರ್ಕಾರ ಗ್ಯಾರಂಟಿ ಯೋಜನೆ ನಮ್ಮ ಸುಳ್ಯ ತಾಲೂಕು ತಾಲೂಕು ಪಂಚಾಯತಲ್ಲಿ ಉದ್ಘಾಟನೆ ಮಾಡಿದ್ದಾರೆ? ಇದರಿಂದ ನಮ್ಮ ಸುಳ್ಯ ಜನತೆಗೆ ಏನು ಲಾಭ ಇದೆ?
ಮೊದಲನೇದಾಗಿ ಈ ಕಚೇರಿ ಉದ್ಘಾಟನೆಯ ಉದ್ದೇಶ, ಯಾರು ಅನ್ಯರಾಗಿದ್ದಾರೆ ಇದರಿಂದ ಈಗ ಸಿಗ್ತಾ ಇಲ್ಲ ಆಲ್ರೆಡಿ, ಸಿಗೋರ ವಿಷಯ ಬಿಡಿ, ಸಿಗದವರು ಯಾರಿದ್ದಾರೆ ಅವರನ್ನು ಹಂಡ್ರೆಡ್ ಪರ್ಸೆಂಟ್ ದಾಟ್ಲಿಕ್ಕೆ ಬೇಕಾಗಿ ಈ ಕಚೇರಿಯನ್ನು ಸುಳ್ಯದಲ್ಲಿ ಉದ್ಘಾಟನೆ ಮಾಡಿದ್ದಾರೆ.
ಓಕೆ.
ನಮ್ಮ ಮೂಲಕ ಇನ್ನು ಯಾರು ಬಾಕಿ ಇದ್ದಾರೆ ಅವರಿಗೆ ನಾವು ಹಂಡ್ರೆಡ್ ಪರ್ಸೆಂಟ್, ಈಗಾಗಲೇ ನಾವು ಸುಳ್ಯದಲ್ಲಿ ಗೃಹಲಕ್ಷ್ಮಿಯಲ್ಲಿ ನೈಂಟಿ ಒನ್ ಪರ್ಸೆಂಟ್ ರೀಚ್ ಆಗಿದ್ದೇವೆ ನಾವು.
ಓಕೆ.
ಇದು ಕೆ ಮೆಸ್ಕಾಮ್ನಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ರೀಚ್ ಆಗಿದ್ದೇವೆ. ಇನ್ನು ಯಾರು ಬಾಕಿ ಇದ್ದಾರೆ ನಾವು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ.
ಓಕೆ, ಇನ್ನೊಂದು ಪ್ರಶ್ನೆ, ಸಹಜವಾಗಿ ಒಂದು ನಿಮ್ಮ ಜೊತೆ ಒಂದು ಪ್ರಶ್ನೆ ಏನಂದ್ರೆ, ಈ ಯೋಜನೆ ಕಾಲ ಕಾಲಕ್ಕೆ ಇದೆಯಾ ಅಥವಾ ನಮ್ಮ ಈ ಕರ್ನಾಟಕ ಸರ್ಕಾರ ಗೌರ್ಮೆಂಟ್ ಗೌರ್ಮೆಂಟ್ ಮುಗಿಯುವ ತನಕನ ಹೇಗೆ?
ಈಗ ಸದ್ಯಕ್ಕೆ ಇನ್ನೂ ನಮ್ಮ ಸರ್ಕಾರ ಇನ್ನೂ ಒಂದು ಐದು ವರ್ಷ ಆಡಳಿತ, ನೆಕ್ಸ್ಟ್ ಐದು ವರ್ಷ ಬರ್ತದೆ. ಬಂದ್ರೆ ಪುನಃ ಐದು ವರ್ಷ ಇರ್ಬೋದು. ಈ ಐದು ವರ್ಷ ಪೂರ್ತಿ ಇದೆ ಇದು. ಯಾವುದೇ ಐದು ಗ್ಯಾರಂಟಿಗಳನ್ನು ನಿಲ್ಲಿಸುವಂತ ಪ್ರಶ್ನೆ ಇಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಕೂಡ ಹೇಳಿದ್ದಾರೆ. ಯಾವುದೇ ಗ್ಯಾರಂಟಿಗಳನ್ನು ನಿಲ್ಲಿಸುವ ಯೋಚನೆ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ.
ಸೊ ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು. ಕಂಗ್ರ್ಯಾಚುಲೇಷನ್, ನೀವು ನಮ್ಮ ಸುಳ್ಯ ತಾಲೂಕು ತಾಲೂಕಿಗೆ ಅಧ್ಯಕ್ಷರಾಗಿ, ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾಗಿ ಬಂದಿದ್ದಕ್ಕೆ.
Thank you.
So ಇನ್ನು ಇದರ ಸ್ವಲ್ಪ ಮಾಹಿತಿಯನ್ನು ಪ್ರದೀಪ್ ರೈ ಪಂಬಾರು ಹಾಗೆ ಧರ್ಮಪಾಲ್ ಪೆಂಗಾಜೆ ಅವರು ವಿವರಿಸ್ತಾರೆ.
ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಳ್ಯ ತಾಲೂಕಿನ ಅಧ್ಯಕ್ಷರಾಗಿ ಶಾಹುಲ್ ಹಮೀದ್ ಕುತ್ಮೊಟ್ಟೆ ಅವರು ಇವತ್ತು ಅಧಿಕಾರವನ್ನು ಸ್ವೀಕರಿಸಿ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿರುತ್ತಾರೆ. ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಯು ಸುಳ್ಯದ ಪ್ರತಿಯೊಬ್ಬರಿಗೂ ತಲುಪುವಂತಾಗಲಿ, ಸರ್ಕಾರದಿಂದ ಬರುವಂತ ಈ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಪ್ರತಿ ಮನೆಯವರಿಗೂ ಕೂಡ ಇಲ್ಲಿ ವಿದ್ಯುತ್ ಫ್ರೀಯಾಗಿ ಸಿಗ್ತಾ ಇದೆ. ಅದಲ್ಲದೆ ಬಸ್ಸಿನಲ್ಲಿ ಶಕ್ತಿ ಯೋಜನೆಯಲ್ಲಿ ಹಲವಾರು ಮಂದಿ ಈ ಪ್ರಯೋಜನವನ್ನು ಪಡ್ಕೊಂಡಿರ್ತಾರೆ. ಮತ್ತೊಂದು ನಮಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುವಂತದ್ದು ಹೆಚ್ಚಿನವರಿಗೆಲ್ಲ ಬರ್ತಾ ಇದೆ. ಕೆಲವು ರೀತಿಯಲ್ಲಿ ಕೆಲವು ತೊಡಕಿದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸಿ, ಯಾಕಂದ್ರೆ I T ಕಟ್ಟುವವರು, ಜಿ ಎಸ್ ಟಿ ಮತ್ತಾದ ಮುಂತಾದಂತ ಕೆಲವು ಇದರಿಂದ ಕೆಲವರಿಗೆ ತೊಂದರೆ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸಿಕೊಂಡು ನಾವು ಎರಡು ಸಾವಿರ ರೂಪಾಯಿ ತಿಂಗಳಿಗೆ ತಿಂಗಳ ಒಂದು ಎರಡು ಸಾವಿರ ರೂಪಾಯಿ ಕೊಡುವಂತ ಒಂದು ಕಾರ್ಯಕ್ರಮ, ಅದು ಕೂಡ ಹೆಚ್ಚಿನ ಒಂದು ತೊಂಬತ್ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಈಗಾಗಲೇ ಸಿಕ್ಕಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅದು ಸರಿಪಡಿಸಿಕೊಂಡು ಹೋಗುವ ಕಾರ್ಯಕ್ರಮ ಆಗ್ತದೆ. ಸುಳ್ಯದಲ್ಲಿ ಈ ಐದು ಗ್ಯಾರಂಟಿಯಲ್ಲಿ ಯಾವುದೂ ಕೂಡ ತೊಂದರೆ ಆಗದಂತೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಇವತ್ತು ಕಚೇರಿಯು ಉದ್ಘಾಟನೆಗೊಂಡಿದೆ. ಈ ಒಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಒಳ್ಳೆಯ ಉತ್ತಮ ರೀತಿಯಲ್ಲಿ ಒಂದು ಪ್ರಯೋಜನಕ್ಕೆ ಆಗುವಂತ ಕಾರ್ಯಕ್ರಮ ಇಲ್ಲಿ ನಡೀಲಿ. ಈ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಅವರ ಕುಂದುಕೊರತೆ ಅಹವಾಲುಗಳನ್ನು ಅಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರುಗಳ ಮೂಲಕ ಸರಿಪಡಿಸಿಕೊಂಡು ಹೋಗುವಂತ ಉತ್ತಮ ಕೆಲಸ ಆಗ್ಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತನ್ನ ಕೊನೆಗೊಳಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಕಳೆದ ಬಾರಿ ಕಳೆದ ವರ್ಷ ನಮ್ಮ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ನಡೆದು ನಮ್ಮ ಎ I C C ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಹೇಗಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ ಎಂಬ ಉದ್ದೇಶದಿಂದ ಮತ್ತು ಬಡವರಿಗೋಸ್ಕರ ಕಾಂಗ್ರೆಸ್ ಪಕ್ಷ ಇದೆ ಎಂಬುದನ್ನು ಸಾಬೀತುಪಡಿಸಲು ಐದು ಪಂಚ ಗ್ಯಾರಂಟಿಗಳನ್ನ ನಮ್ಮ ಎ I C C ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ನಾವು ಕೊಡುವಂತ ಕಾಂಗ್ರೆಸ್ ಪಕ್ಷದ ತೀರ್ಮಾನವಾಗಿತ್ತು. ಅದರಂತೆ ನುಡಿದಂತೆ ನಡೆದಂತ ನಮ್ಮ ಈ ಹಿಂದಿನ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನ ನಡೆಸಿಕೊಟ್ಟಂತ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ನೇತೃತ್ವದ ಸರ್ಕಾರವು ನುಡಿದಂತೆ ನಡೆದಿತ್ತು. ಅದರಂತೆ ಈ ಬಾರಿಯೂ ಕೂಡ ಐದು ಪಂಚ ಗ್ಯಾರಂಟಿಗಳನ್ನು ತಂದು ಜನರ ಜನಗಳಿಗೆ, ಅದರಲ್ಲೂ ಅತಿ ಬಡ ಕುಟುಂಬದವರಿಗೆ, ನಿರುದ್ಯೋಗಿಗಳಿಗೆ ಮುಟ್ಟಿಸ್ಬೇಕೆಂಬ ಮುಖ್ಯ ಧ್ಯೇಯ ಉದ್ದೇಶದಿಂದ ಈ ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತರಲು ತೀರ್ಮಾನಿಸಿ, ಅದರಂತೆ ಕರ್ನಾಟಕದಲ್ಲಿ ಅದರ ಬಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿ ಆ ಒಟ್ಟಾರೆಯಾಗಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನೂರ ಮೂವತ್ತಾರು ಸೀಟುಗಳನ್ನು ಗೆಲ್ಲುವ ಗೆಲ್ಲುವ ಮುಖಾಂತರ ಆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅದರಂತೆ ಪ್ರಥಮ ಕ್ಯಾಬಿನೆಟ್ ಸಭೆಯಲ್ಲಿ ಈ ಪಂಚ ಗ್ಯಾರಂಟಿಗಳಿಗೆ ನಮ್ಮ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಯಾದ ತತ್ಕ್ಷಣದಲ್ಲೇ ಆ ಸಹಿಯನ್ನು ಮಾಡಿದರು. ಅದರಂತೆ ಆ ಗ್ಯಾರಂಟಿ ಯೋಜನೆಗಳನ್ನ ಹಂತ ಹಂತವಾಗಿ ಜಾರಿಗೆ ತರಲಾಯಿತು. ಈ ಪಂಚ ಗ್ಯಾರಂಟಿಯಿಂದ ಕರ್ನಾಟಕದಲ್ಲಿ ಅದೆಷ್ಟೋ ಬಡ ಕುಟುಂಬದವರಿಗೆ, ಬಡ ಹೆಣ್ಣು ಮಕ್ಕಳಿಗೆ ಅದೆಷ್ಟೋ ಪ್ರಯೋಜನ ಆಗಿದೆ. ಈ ಪಂಚ ಗ್ಯಾರಂಟಿಯಿಂದ ಬಡ ಕುಟುಂಬ ಇವತ್ತು ಆ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸ್ತಾ ಬಂದಿದೆ. ಇಂತಹ ಒಂದು ಸದುಪಯೋಗವನ್ನು ಪಡಿಸಿಕೊಂಡಂತ ಕರ್ನಾಟಕ ಜನತೆಗೆ, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಆ ಎ I C C ಮಟ್ಟದ ನಾಯಕರಿಗೆ, ಅದೇ ರೀತಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಲ್ಲಾ ನಾಯಕರಿಗೂ ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಿದ್ದೇನೆ. ಅದೇ ರೀತಿ ಈ ಪಂಚ ಗ್ಯಾರಂಟಿಯನ್ನು ಪಡೆದುಕೊಂಡಂತಹ ಫಲಾನುಭವಿಗಳು ಇನ್ನು ಮುಂದಕ್ಕೆ ಇನ್ನು ಮುಂದಕ್ಕೆ ಇಂತಹ ಒಂದು ಆ ಗ್ಯಾರಂಟಿಯನ್ನ ಕಾಂಗ್ರೆಸ್ ಪಕ್ಷ ನೀಡಿದ ಉದ್ದೇಶದಿಂದ ನಮಗೆ ಮತವಾಗಿ ಪರಿಣಾಮ ಬದಲಾಗ ಬದಲಾಗಲಿದೆ ಎಂಬ ಉದ್ದೇಶ ನನ್ನಲ್ಲಿ ಕೂಡ ಇದೆ. ಅದೇ ರೀತಿ ಎಲ್ಲಿಯಾದರೂ ಯಾರಿಗಾದರೂ ಈ ಗ್ಯಾರಂಟಿಗಳಲ್ಲಿ ಯಾವ್ದಾದ್ರು ಸಮಸ್ಯೆಗಳಿದ್ದರೆ ಅದನ್ನ ಸರಿಪಡಿಸಿಕೊಳ್ಳೋಸ್ಕರ ಕರ್ನಾಟಕ ಸರ್ಕಾರವು ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಜಾರಿಗೆ ತಂದಿದೆ. ಅದೇ ರೀತಿ ಸುಳ್ಯದಲ್ಲಿ ಇಂದು ನಮ್ಮ ಸಾಹುಲ್ ಹಮೀದ್ ಕುತ್ತಮೊಟ್ಟೆ ಇವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನ ಸರ್ಕಾರವು ನೇಮಿಸಿತ್ತು. ಅವರ ತಂಡದಲ್ಲಿ ಸದಸ್ಯರುಗಳು ಕೂಡ ಇದ್ದಾರೆ. ಅದರ ಒಂದು ಕಚೇರಿಯನ್ನು ಇಂದು ಸುಳ್ಯದ ಆ ತಾಲೂಕು ಪಂಚಾಯತ್ ಸಭಾಂಗಣದ ಈ ಒಂದು ಕಚೇರಿಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಈ ಉದ್ಘಾಟನೆಯಲ್ಲಿ ನಮ್ಮ ಹಲವಾರು ಕಾಂಗ್ರೆಸ್ ಪಕ್ಷ ನಾಯಕರು ಸೇರಿ ಈ ಒಂದು ಕಾರ್ಯಕ್ರಮ ಉದ್ಘಾಟಿಸಿ, ಈ ಕಚೇರಿಯ ಮುಖ್ಯ ಉದ್ದೇಶ ಏನೆಂದರೆ ಯಾರಿಗಾದರೂ ಈ ಫಲಾನುಭವಿಗಳಲ್ಲಿ ಯಾವ್ದಾದ್ರು ತೊಂದರೆಗಳಿದ್ದರೆ, ಸ ಈ ಸವಲತ್ತುಗಳು ಸರಿಯಾಗಿ ಸಿಕ್ಕದೇ ಇದ್ದ ಪಕ್ಷದಲ್ಲಿ ಅದನ್ನ ಇಲ್ಲಿ ಬಂದು ಸರಿಪಡಿಸಿಕೊಂಡು ಅದರ ಸದುಪಯೋಗವನ್ನು ಪಡಿಸಿಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ.